ಭಾರತದ ಅತಿದೊಡ್ಡ ಜಾಗತಿಕ ಜವಳಿ ಸಮಾವೇಶ ಭಾರತ್ ಟೆಕ್ಸ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ನಿನ್ನೆ ಕೇಂದ್ರ ಜವಳಿ ಸಚಿವ ಗಿರಿರಾಜ್ ಸಿಂಗ್ ಚಾಲನೆ ನೀಡಿದರು. ಉದ್ಘಾಟನಾ ಸಮಾವೇಶವನ್ನುದ್ದೇಶಿಸಿ ಅವರು, ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ಭಾರತ್ ಟೆಕ್ಸ್ ಆರು ಸಾವಿರಕ್ಕೂ ಹೆಚ್ಚಿನ ಖರೀದಿದಾರರನ್ನು ಆಕರ್ಷಿಸಿದೆ. ಜವಳಿ ಮಾರುಕಟ್ಟೆ ನೂರ ಎಪ್ಪತ್ತಾರು ಶತಕೋಟಿ ಡಾಲರ್ಗಳ ಮೌಲ್ಯದೊಂದಿಗೆ ಈಗ ಮುಂಚೂಣಿ ಉದ್ಯಮವಾಗಿ ಬೆಳೆದಿದೆ. ಅದರ ಮಾರುಕಟ್ಟೆ ಮೌಲ್ಯವನ್ನು ಮುನ್ನೂರ ಐವತ್ತು ಶತಕೋಟಿ ಡಾಲರ್ಗೆ ಏರಿಸುವುದು ತಮ್ಮ ಗುರಿಯಾಗಿದೆ ಎಂದು ಹೇಳಿದರು. ಭಾರತ್ ಟೆಕ್ಸ್ನ ಎರಡನೇ ಆವೃತ್ತಿ ನೋಯ್ಡಾದಲ್ಲಿ ಇದೇ ಹದಿನೈದರವರೆಗೆ ಹಾಗೂ ದೆಹಲಿಯ ಭಾರತ ಮಂಟಪಂನಲ್ಲಿ ಇದೇ ಹದಿನಾಲ್ಕರಿಂದ ಹದಿನೇಳರವರೆಗೆ ನಡೆಯಲಿದೆ. ಕಾರ್ಯಕ್ರಮದ ಭಾಗವಾಗಿ ಎಪ್ಪತ್ತು ದುಂಡುಮೇಜಿನ ಸಭೆಗಳು ಸೇರಿದಂತೆ ಸುಮಾರು ನೂರು ಅಂತಾರಾಷ್ಟ್ರೀಯ ಭಾಷಣಕಾರರ ನೇತೃತ್ವದಲ್ಲಿ ಚಿಂತನ ಮಂಥನ ಆಯೋಜಿಸಲಾಗಿದೆ.